ಚರ್ಚೆ ಮಾಡಿ ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ಅಲ್ಲಿ ಘಟನೆಗಳೇನಾದರೂ ಇದ್ದರೆ ಖಂಡಿತ ಅದನ್ನು ಕ್ರಮ ಕೈಗೊಂಡು ಜನಾಂಗಕ್ಕೆ ನ್ಯಾಯ ದೊರಕಿಸಲಿಕ್ಕೆ ಅಧಿಕಾರಿಗಳು ಕ್ರಮ ವಹಿಸಬೇಕು ಅಂತ ಹೇಳಿದ್ದೀನಿ. ಆ ನಿಟ್ಟಿನಲ್ಲಿ ಅವರು ಕ್ರಮ ವಹಿಸ್ತಾರೆ.
ಸರ್, ಕೆಲವೊಂದು ಜಾಗ
ಈಗ ನಾನು ಅದಕ್ಕೆ ಸಭೆಯಲ್ಲಿ ಹೇಳಿದೆ, ವಾಸ್ತವವಾಗಿ ವೈಜ್ಞಾನಿಕವಾಗಿ ನನ್ನ ಹಂತದಲ್ಲಿ ಏನು ಪರಿಶೀಲನೆ ಮಾಡ್ಬೋದು, ನನ್ನ ಹಂತದಲ್ಲಿ ಏನು ಪರಿಹಾರ ಕಂಡುಕೊಳ್ಬೋದು ಅಂಥವನ್ನ ಮಾತ್ರ ಚರ್ಚೆ ಮಾಡಿ 20 ವರ್ಷದಿಂದ ಹಿಂದೆ ಇರತಕ್ಕಂಥದ್ದನ್ನ ಅದೇ ಮೀಟಿಂಗ್ ಮಾಡ್ಕೊಂಡು ಅಂದಿನವರು ವಹಿಸ್ಬೇಕಾಗಿದ್ದಂಥ ಕಾಳಜಿನ ನನ್ನ ಹತ್ರ ತಮ್ಮಂದು ಅನರ್ಥಕವಾಗಿ ಸಮಯ ವ್ಯರ್ಥ ಮಾಡೋದು ಬೇಡ. ಮುಂದಿನ ದಿನಗಳಲ್ಲಿ ನಾನೇನು ಸಮಾಜಕ್ಕೆ ಸೇವೆ ಮಾಡಬೇಕು, ಜನಾಂಗಕ್ಕೆ ರಕ್ಷಣೆ ಕೊಡಬೇಕು, ಜನಾಂಗಕ್ಕೆ ನ್ಯಾಯ ಕೊಡಬೇಕು, ಅದನ್ನು ಚರ್ಚೆ ಮಾಡಿ ನಾನು ನಿಮ್ಮ ಸೇವೆ ಮಾಡೋಕ್ಕೆ ತಯಾರಿದ್ದೀನಿ ಅಂತ ಹೇಳಿದ್ದೀನಿ. ಎಲ್ಲ ಒಪ್ಕೊಂಡವ್ರು.
ಸರ್, ಈಗಾಗಲೇ ಅಂಬೇಡ್ಕರ್ ಭವನ
14 ಅಂಬೇಡ್ಕರ್ ಭವನವನ್ನು ನಾನು ತಾಲೂಕಿಗೆ ಮಂಜೂರು ಮಾಡಿಸಿದ್ದೀನಿ ಕಳೆದ ವರ್ಷ. ಅದರಲ್ಲಿ ಒಂದು ಹೋಬಳಿ ಮಟ್ಟದ ಭವನ, ಇನ್ನು ಮಿಕ್ಕಿದ್ದು ಗ್ರಾಮ ಮಟ್ಟದ ಭವನಗಳು. ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಭವನ ಕೇಳ್ತಾರೆ ಅಲ್ಲೆಲ್ಲ ನಾನು ಸರ್ಕಾರದಿಂದ ಆದೇಶ ಮಾಡಿಸಿ ಭವನ, ಗ್ರಾಮ ಮಟ್ಟದ ಭವನ ಇರ್ಬೋದು, ಹೋಬಳಿ ಮಟ್ಟದ ಭವನ ಇರ್ಬೋದು, ಜೊತೆಗೆ ತಾಲೂಕು ಮಟ್ಟದಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀನಿ. ಆದಷ್ಟು ಬೇಗ ಅದು ಸಂಪುಟದಲ್ಲಿ ಅನುಮೋದನೆ ಮಾಡಿಸಿ ಕಾಮಗಾರಿನ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಂದ ಭೂಮಿ ಪೂಜೆ ಮಾಡಿಸ್ತೀನಿ. ಜಾಗ ಹೇಳಿದ್ದೀನಿ, ಅದು ಸ್ವಲ್ಪ ಮಾಧ್ಯಮದಲ್ಲಿ ಚರ್ಚೆ ಮಾಡೋಂಥದ್ದಲ್ಲ, ಅದು ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಮಾಡಬೇಕು, ಮಾಡ್ತೀನಿ.